ಅಟ್ರ ಆರಾಮದ್ರಲ್ಲ? ಏನೈತಿ ಜೀವನದಾಗ
ಹೋಗುದೈತಿ ಮನ್ನಾಗ,
ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕುಂಡ್ರೋದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕುಂಡ್ರೋದೈತಿ ಜಂತಿಲ್ಲದ ಮನಿಯಾಗ.
ಚಿಂತಿಲ್ದ ಕೂಡುದೈತಿ,
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕುಂಡ್ರೋದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕುಂಡ್ರೋದೈತಿ ಜಂತಿಲ್ಲದ ಮನಿಯಾಗ.
ಹೋಗುದೈತಿ ಮನ್ನಾಗ, ಹೋಗುದೈತಿ ಮನ್ನಾಗ, ಚಿಂತಿಲ್ದ ಕೂಡುದೈತಿ, ಚಿಂತಿಲ್ದ ಕೂಡುದೈತಿ.
ನೋಡ್ಪ ತಮ್ಮ ಬಸಣ್ಣ, ಟೀಚರ್ ಈ ಊರಿಗೆ ಬಂದಾಳ ಬಂದಾಳ, ಅಕ್ಕಿದೆಲ್ಲ ನಾನ ಮಾಡತ್ತನು,
ಹಾ, ಏ ಮಗನ ಸಿರಿಕ್ಯಾ,
ಅಕ್ಕಿದೆಲ್ಲ ನಾನ ಮಾಡತ್ತನು. ನೋಡ ದೋಸ್ತ, ನೀ ತಪ್ಪು ತಿಳ್ಕೊವಂದ್ರ ತಿಳ್ಕೊವಲ್ಯಾಕ. ಒಟ್ಟ ಅಕ್ಕಿನ ಅಲ್ಲಿ ನಮ್ಮ ಅವ್ವನ ಕೇಳಿ ನಾ ಹ್ಞೂ ಯಪ್ಪ ಅಂದ್ಲಕ್ಕಿ ಮದ್ವಿ ಮಾಡ್ಕೊಳ್ಳೋದು ನೋಡಪ್ಪ.
ಏ ಮಗನ ಸಿರಿಕ್ಯಾ, ನಿನಕ್ಕಿಂತ ಮೊದಲ ಆಕಿಗೆ ಭೇಟಿ ಆಗ್ಯ ಆಕಿದ ಮಾಡಿದ ಏನ, ಅದಕ್ಕ ನಾ ಆಕಿನ ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿನ.
ಏ ಎಲ್ಲಿ ನೋಡಪ್ಪ, ಒಟ್ಟ ಅಕ್ಕಿನ ಮದ್ವಿ ಮಾಡ್ಕೊಳ್ಳವ.
ದೋಸ್ತ, ಆಕಿನ ನಾ ಮಾಡ್ಕೊಂವ, ಸುಳ್ಳ ಕಾಡ್ಬೇಡ.
ಏ ಒಟ್ಟ ನಂಗ ಅವಳು,
ಏ ದೋಸ್ತ, ನಾ ಮಾಡ್ಕೊಂವಲೆ, ಆಕಿನ ಕಾಡ್ಬೇಡ.
ನಾ ಒಟ್ಟ ಮಾಡ್ಕೊಳ್ಳ ನೋಡಕಿನ, ಒಟ್ಟನ ಮಾಡ್ಕೊಳ್ಳೋ,
ದೋಸ್ತ.
ಒಟ್ಟ ಆಕಿನ ಮದ್ವಿ ಮಾಡ್ಕೊಳ್ಳವನ.
ಏ ನಾ ಮಾಡ್ಕೊಂವಲೇ ದೋಸ್ತ ಆಕಿನ, ನಾ ಮಾಡ್ಕೊಂವ ಬಿಡ್ಲಿ ಆಕಿನ.
ಏ ಸಾಹೇಬ್ ನಾ ಮಾಡ್ಕೊಳ್ಳವ. ಏ ಅಣ್ಣ,
ದೋಸ್ತ, ನಾ ಮಾಡ್ಕೋತನ್ ಬಿಡು.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮ ನೀವು ಸುತ್ತಿ ಸುತ್ತಿ ಕಂಗಾಲಾಗೇನ. ಗೆಳತಿ ಹೊರಗ ಬಾ, ಮಾರಿ ತೋರಿಸ್ ಬಾ, ಹೊರಗ ಬಾ, ಮಾರಿ ತೋರಿಸ್ ಬಾ.
ಹಾಕೊಂಡ ಲಂಗದವನಿ ಅದು ಹೊಂಟರ ನಿಮ್ಮವನಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗದವನಿ ಅದು ಹೊಂಟರ ನಿಮ್ಮವನಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದಿ ಅದಿ ಫುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬಿಟ್ಟಿ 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 ನೀ ಬಸದಾಡಿ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡಕಿಸ್ತ ನೀ ಮಾಡ್ಕೋ ಬ್ಯಾಡ ಮಿಸ್ಸ, ನೀ ಪೀಸ ನಿಂಗ ಫಿಕ್ಸ ಮಾಡಿ ಹೇಳದೇನ ಪ್ರಾಮಿಸ ಬಾವಾ.
ದೊಡ್ಡ ಮನೆಗೆ ಕೊಟ್ಟಾರಂತ ನಮ್ಮವ್ವನ ಹೊಳಸಿ ಕಳಿಸ್ಯಾನ, ನನ್ನ ಮನೆಗೆ ಕೊಟ್ಟಿದ್ರ ನಾ ಏನ ಕೊಲ್ತಿದ್ನೇನ ನಿನ್ನ? ಸಾಲ ಕೊಡಾನ ಅವ ಕೊಟ್ಟಾನ ನಿನ್ನ, ಅದಕ್ಕ ಅಣತಾನ ಅದು ದೊಡ್ಡ ಮನೆತಾನ. ಅವ ಕೊಟ್ಟಾನಂತ ಮದ್ವಿ ಆದೇನ? ಏ ನೀ ಎಂತದ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕದ ಕುಣಿತಾನ, ರೊಕ್ಕ ಕೇಳಿದ್ರ ನನ್ನ ಕುರುಮರಿ ಕೊಡ್ತಿದ್ನ.
ತಡಿ ನಂದ ಲವ್ವಾತ ಲಪಡಾತೋ ಮನ್ನಿ ಅವಂದ ಮದ್ವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೆ ಅನ್ನತಿತ್ತು.
ಜರ್ಸ್.
ಲವ್ವಾತೋ ಲಪಡಾತೋ ಮನ್ನಿ ಅವಂದ ಮದುವೆ ಆತೋ, ಕೈ ಮುಗಿದನ ಮದುವೆಗೆ ಬಾರೆ ಅನ್ನತಿತ್ತು. ತಾಪಾತೋ ತ್ರಾಸಾತೋ ಹೆಂಗ ಮರೆಯೋದ ತಿಳಿವಾತೋ, ನಾವಾಡಿದ ಎಲ್ಲ ಮಾತು. ನೀ ಎಲ್ಲಿ ನಾ ಎಲ್ಲಿ ಮರುಗುವುದಾತೋ ಮನದಲ್ಲಿ, ನಾವಾಡಿದ ಜಾಗ ಆಗ್ಯಾವೋ ಖಾಲಿ.
ಹೊಲ ಹೋಗಲಿ
ಮನಿ ಹೋಗಲಿ
ಹ
ಹೊಲ ಹೋಗಲಿ ಮನಿ ಹೋಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ನಿನ್
ಅದು ಬೇಕಾದಾಗಲಿ ಬೆಂಕಿ ಹತ್ತಲಿ.
ಗುಬ್ಬಿ ಬಾಳ ಅಣತೈತೆ ಚಿವ್ ಚಿವ್ ಚಿವ, ಅಲ್ಲ ಹೊಡಿಯಾವನ ಪಾವ ಪವ. ಗುಬ್ಬಿ ಬಾಳ ಅಣ್ತೈತೆ ಚಿವ್ ಚಿವ್ ಚಿವ, ಆರ್ನ ಹೊಡಿಯಾವನ ಪಾವ ಪವ. ಏ ಹೊಲ ಹೋಗಲಿ ಮನಿ ಹೋಗಲಿ, ಹೊಲ ಹೋಗಲಿ ಮನಿ ಹೋಗಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ದಿವ ಅಂತೈತೆ ಚಿವ್ ಚಿವ್ ಚಿವ, ಆರ್ನ ಹೊಡಿಯಾವನ್ನ ಪಾವ ಪವ. ಬಾಳ ಅಣತೈತೆ ಚಿವ್ ಚಿವ್ ಚಿವ, ಆರ್ನ ಹೊಡಿಯಾವನ್ನ ಪೌ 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 ಪವ.
ಮಾಮ ನಾ ಹಾಡ್ದ ಕೇಳಿ.
ಜರ್ಸ್.
ನಾ ಸಿರೋಳ ಹುಡುಗಿ ಆಗಿರಿಲ್ಲ,
ಹಾ
ನಿನಗ ತಿನ್ನಾಕ ಕೊಡ್ತೀನ ಬೆಲ್ಲ. ಅಣ್ಣದ ಆಸೆ ನನಗಿಲ್ಲ, ನನ್ನ ಮುಂದ ನಿಂದೇನು ನಡೆಯಲ್ಲ. ಲಾ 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 ಲಾ. ಏ ಮಾವ ಮುದ್ದು ಮಾವ ನೀ ನನ್ನ ಹಮ್ಮೀರ, ಏ ಮಾವ ಮುದ್ದು ಮಾವ ನೀ ನನ್ನ ಹಮ್ಮೀರ. ಮಾಮ ಜಾಕಿ ಇಟ್ಗೋರೋ ನಿನ್ನ ಗಿಂಡಿ ಪಾವ್ ಪಾವ್ ಅಣಿಸ್ಯಾರೋ,
ಹಾ ಹೇಳ ಹುಡುಗಿ.
ಈಗ ಇಲ್ಲಿ
ನಮ್ಮ ನಾಟಕ ಹುಡುಗ್ಯಾರೋ ನಿನ್ನ ಜೋಡಿ ಕಬಡ್ಡಿ ಆಡುತ್ತಾರೋ. ಏ ಮಾವ ದೊಡ್ಡ ಮಾವ ನೀ ನನ್ನ ಹಮ್ಮೀರ, ಜಾಕಿ ಇಟ್ಟಗೋರ ಗಿಂಡಿ ಕನಲ ಅನಿಶಾರ ನಮ್ಮ ನಾಟಕ ಹುಡುಗ್ಯಾರ ನಿನ್ನ ಜೋಡಿ ಕಬಡ್ಡಿ ಆಡ್ಯಾರ.
ಹುಡುಗಿನ ಆಡ್ತೀನಿ ಕೇಳಿಲ್ಲ. ಲಂಗ ದೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ಲಂಗ ದೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್
ರಿಂಗ ರಿಂಗ ಕಿವಿಯಾನ ಜುಮಕಿ, ಪ್ರಿಯ ಎಲ್ಲಿ ತಂದಿಯ ಹುಡುಕಿ.
ಅದಲ್ಲ ಅಲ್ಲಿ ಮಣಗಾರ ಅದಾರಲ್ಲ ಅವ್ರ
ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ. ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ.
ನಾ ಹಾಡುದವ್ರ ಇವ್ರಿಗೆ ಪಸಂದ್ ಬರಂಗಿಲ್ಲ.
ಹ
ನೀವು ಜರ ಮ್ಯಾಲ ಎತ್ತಿ ಕೊಟ್ರಿ ಸಾಕು, ಬುಳ ಒಟ್ಟದ್ ಲಾಸ್ಟಕ್ಕ ಹಸ್ತಾನ ಹೋದ್.
ಹೌದು, ಹಂಗಾಯ್ತದ ಅಣ್ಣ ತಂಬರ ಸಂಬಂಧ.
ಕೇಳಿ ನಾ ಬಸ್
ಜಾಡಸ
ಕೇಳಂಗಾರ. ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ಜೋರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ಜೋರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರು ತರ್ಸೇನ, ನಿನ್ನ ಚಿಂತ್ಯಾಗ ಅಣ್ಣದಾಗಳ ಬಂದಿಲ್ಲ.
ನಾ ಕೊಟ್ಟ ಮೂಗುತಿ ಪಳ ಪಳ ಹೊಳಿತೈತಿ, ಆ ಗೆಳತಿ ನಿನ್ನ ನೆನಪು ನನ್ನ ಕಾಡೈತಿ. ಆ ನಾ ಕೊಟ್ಟ ಮೂಗುತಿ ಫಳ ಫಳ ಹೊಳಿತೈತಿ, ಆ ಗೆಳತಿ ನಿನ್ನ ನೆನಪು ನನ್ನ ಕಾಡೈತಿ. ಜಾಡಸ್.
ಅಲ್ಲ ಮಾಮ ಹಿಂಗ ಜಿಗ್ ಜಿಗ್ ಬಿದ್ದಂಗ ಹಾಡಕತ್ತಾನ ಹೆಸ್ರೆ, ನೀ ಸೂಚಪ್ ಆಗ್ಯಾನ
ಸ್ವಿಚ್ ಆಫ್ ಆಗಿಲ್ಲ ಹುಡುಗಿ, ನಮ್ಮದು ಫುಲ್ ಬೆರ್ಸೈತೆ.
ಎಬಸಲ?
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿನಾಗುವೆ.
ಹೌದು ಹೌದು.
ಲೈಕ್ ಕುಡ್ಸಲೆ ಅದ ಹಂಗಲ್ಲ ಹಾಡ್ತಂತ ಕೇಳಿ.
ಆಡ ಹುಡುಗಿ.
ಮಾವ ನಿನ್ನ ಕಪಾಟನ್ಯಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಕಪಾಟನ್ಯಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತೈತೆ ಮನದಾಗ. ಮಾಮ ಬರ್ತೇನು ಹೋಗು ನೋಡಿ ಗುಡ್ಡದ ಸಾಲ್ನ್ಯಾಗ,
ಹಾ ಹೇಳ ಹುಡುಗಿ. ಎಲ್ಲಿ? ಕಬ್ಬಿನ ಪಡದಾಗ.
ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಕಪಾಟನ್ಯಾಗ ಎನ ಚಂದ ದೇವರ ಮೂರು ಹೊತ್ತು ಪೂಜೆ ಮಾಡುವೆ, ಪೂಜಾರಿ ನೀನಾಗುವೆ.
ಇದ್ದ ನೀರ ಬಚ್ಚಲ್ಕ ಚಲ್ಲಿ ನೀರಿಗಂತ ಬೋರಿಗೆ ಬಾರ, ಚಾದ ಬಗನಿ ಒಲಿ ಮ್ಯಾಲಿಟ್ಟ ಹಾಲಿಗಂತ ಡೈರೆಕ ಬಾರ, ಎತ್ತ ಕಲಿಗೆ ಮುದ್ದಾಮ ಎಡಿವಿ ತೋರ್ಸಾಕಂತ ಡವಕನಿಗೆ ಬಾರ, ಸುತ್ತ ಕಲಿಗೆ ಮುದ್ದಾಮ ಎಡಿವಿ ತೋರ್ಸಾಕಂತ ಡವಕನಿಗೆ ಬಾರ, ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾನ ನೋಡಬೇಕ, ನಿತ್ತಲ್ಲೇ ಹವಯ ಬಸ ಬಸ ನಿನ್ನ ಮಾರಿ ನಾ ನೋಡಬೇಕ, ನಿತ್ತಲ್ಲೇ ಹವಯ ಬಸ ಬಸ ಕಟ್ಟಿ ಮ್ಯಾಲ ಕುರು ಕುರು ತಿನಸ, ದಿವಸ ದಿವಸ ನನ್ನ ಮನಸ ನನ್ನ ಕಡೆ ನೀ ಹೊಲಸ, ಜಲಮದ ಗೆಳತಿ ನನ್ನ ಜೋಡಿಯಾಗುವ, ಸಿಲುಕುನ ಪ್ರೀತಿ ನನ್ನ ರಾಣಿಯಾಗುವ.
ಆ ಕಡೆ ಆಗ ಒಟ್ ನನ್ನ ಮ್ಯಾಲ ಬಾಯಿ ನಾ ಇದ್ದಲ್ಲೇ ಬಾ.
ಒಟ್ಟ ಹಂಗ ಹುಡುಗನ್ ಚರ ಸುಮಾರತಿ ಒಂದು.
ಲೇ ಲೇ ಮಕ್ಕಳ, ಅಲ್ಲ ರಸ್ತಾದಾಗ ನಿಂತು ಹಿಂಗ್ಯಾಕ ಹುಚ್ಚನಾಯಿ ಕಚ್ಚಾಡ್ದಂಗ ಕಚ್ಚಾಡಕತ್ತೀರಿ? ಅಲ್ಲ ನಿಮಗೆ ಕೆಲಸ ಬಗಸಿ ಐತೆ ಇಲ್ಲ
ಟೀಚರ, ನಿಮ್ಮನ್ನ ನಿಮ್ಮನ್ನ ಸುತ್ತೋದ ನಮ್ಮ ಕೆಲಸ ರೀ.
ಏನ?
ಇವತ್ ರಾತ್ರಿ ಎರಡು ಗಂಟೆಕ ನಿಮ್ ಮನ್ಯಾಗ ಸಾಲಿ ಕಲಿಬ್ಯಾಕ ಕಲಿಯಾಕ ಬರ್ಬೇಕಂತ ಮಾಡೀನ್ರಿ ಟೀಚರ.
ಲೇ ಕಳ್ ನನ್ನ ಮಗನ, ಅಲ್ಲ ಸಾಲಿ ಕಲಿಯಾಕ ಬರ್ಬೇಕಾದ್ರ ಲಗುಣ ಬಾ ಅಂತ ಹೇಳಿನಿ, ಇಂಥ ಹೊತ್ನ್ಯಾಗ ಬರ್ತಾರನ? ಇವತ್ ನನಗ್ ಫುಲ್ ಟೈರ್ಡ್ ಆಗೈತಿ. ಇವತ್ ಪಾಠ ಇಲ್ಲ, ಓನ್ಲಿ ಊಟ ನಿದ್ದೆ ಅಷ್ಟೇ.
ಸುಳ್ಳು ಹೇಳ್ಬ್ಯಾಡ್ರಿ ಟೀಚರ.
ಯಾಕ
ದಿನ ನೀವು ಮಲಗೋದ್ ರಾತ್ರಿ ಹನ್ನೆರಡು ಗಂಟೆ ಅನ್ನೋದು ನಮಗ್ ಗೊತ್ತ್ರಿ.
ನಾ ಹನ್ನೆರಡು ಗಂಟೆಗೆ ಮಣಗುದಂತ ನಿನಗೆ ಹೆಂಗ್ ಗೊತ್ತಾತು?
ದಿನ ನೀವು ಮಲಗಿದ ಮೇಲೆ ನಾವ್ ಮಲಗೋದ್ರಿ.
ಹಾ
ಗಾಬರಿ ಆಗ್ಬೇಡ್ರಿ ಬಾಯಾರ. ಒಟ್ಟ ರಾತ್ರಿ ಆತಂದ್ರ ಹತ್ತು ಹನ್ನೊಂದ್ ಆತಂದ್ರ ನಮ್ಮಂತ ಹುಡುಗರ ಸುದ್ದಿ ಹೆಂಗ್ ಗೊತ್ತೈತನ?
ಹಾ
ಒಟ್ಟ ಯಾವ್ಯಾವ ಓನ್ಯಾಗ ಯಾವ್ಯಾವ ಫಿಗರ್ಗಳದಾವು ಒಟ್ಟ ಅವ್ರನ್ನ ಸುತ್ತ ಐದು ನಮ್ ದಗದ ಜಾಡಸಣ್ಣ ಅಣ್ಣ ನೀನು ಬೆಂಕಿ ಒಟ್ಟ ಮತ್ತ ಒಟ್ಟ ಸುತ್ತ ಹಾಯ್ದ ನಮ್ ದಗದ್ರಿ ಬಾಯಾರ.
ಹಾ
ಏನ್ರಿ ಹತ್ತು ಗಂಟೆಗೆ ನಿಮ್ಮ ಮನೆ ಸುಮಾರು ಬಂದಿರ್ತು, ಒಂದ್ ಮನೆ ಸಪ್ಪಳ ಬರತ್ತಲ್ಲ, ಹಂಗ್ಯಾಕ್ ಬರತ್ತದ?
ಹೆಂಗ ಬರ್ದ ಸೌಂಡ್?
ಲೇ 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 ಮ- ಲೇ ಸಿರಿಕ್ಯಾ,
ಹಿಂಗ ಸಪ್ಪಳ ಬರ್ತೈತ್ರಿ ಬಾಯಾರ.
ಅಲ್ಲ
ಲೇ ಮೈಲಾರಿ, ನಿನ್ನ ಡೌಟ್ ಕ್ಲಿಯರ್ ಮಾಡ್ಕೊಂಡ್ ಲೇ ಮಗನ ನಿನ್ನೆ.
ಹಾ, ಏನ್ ಕ್ಲಿಯರ್ ಮಾಡ್ಕೊಂಡಪ್ಪ?
ನೀ ಟೀಚರ್ ಮನಿ ಒಳಗಿಂದ ಹ್ಞೂ ಹ್ಞೂ ಅಂತ ಸೌಂಡ್ ಬರಾಕತ್ತೈತಿ ಅಂದಿ.
ಹೌದಾ? ಹಾ ಹಾ
ಮೂವ ಮೂವ ಏಯ್ ಇದ್ಯಾಂತದ ಮೂವ ಮೂವ.
ಅದಕ್ಕ ಸೀದಾ ಟೀಚರ್ ಮನಿ ಮ್ಯಾಗ ಐತ್ಯ ಹಂಚ ತಗದ ಬೆಳಕಿಂಡಿ ಒಳಗ್ ಬಗ್ಗಿ ನೋಡ್ನಿಪ್ಪ, ನೆಲದ ಮ್ಯಾಗ ಕಾಟ, ಕಾಟಾದ ಮ್ಯಾಗ ಗಾದೆ, ಗಾದಿ ಮ್ಯಾಗ ಚಾದರ, ಚಾದರ್ ಒಳಗ
ಹಾ ಹಾ ಏನಾತು? ಕಾಟ, ಗಾದೆ, ಚಾದರ, ಚಾದರ್ ಒಳಗ ಇವೋ ಅಪ್ಪ ನನಗೆ ತಡ್ಕೊಳಕ್ ಆಗಲ್ ದೋಸ್ತ, ಪಟ್ನ ಹೇಳತ್ನ ಒಟ್ಟ.
ಚಾದರ್ ಒಳಗ ಟೀಚರ್ ಇಂಗ್ಲಿಷ್ ಸಿನಿಮಾ ನೋಡಕತ್ತಿದ್ರಲಿ.
ಲೇ ಲೋಪರ್ಗಳ, ಅಲ್ಲ ಹುಡುಗ್ಯಾರ ಮಲಗಿದ್ದ ಅದನ್ನ ಕದ್ದು ಕೇಳ್ಕೊಂಡೆ ನೋಡ್ತಾರ ನೀವು ಅಲ್ಲಿ ಮನೆ ಹಂಗ ಅಲ್ಲ. ಅಲ್ಲ ನಿಮ್ ಕೂಡ ಹಿಂಗ ನಿಂತ್ನಂದ್ರ ನನ್ನ ತಲೆ ಕಡಿಸಿ ರಾತ್ರಿ ಬೆಳತಾನ ಯಕ್ಷಗಾನ ಮಾಡಕ್ ಹಚ್ತೀರಿ ನೀವು. ಲೇ ಇದು ಇಂಪಾದ ಗಾಳಿ ಒಳಗ ಮಬ್ಬಾದ ಬೆಳಕಿನೊಳಗ ಹಾಡುತ್ತ ಕುಣೀರಿ ಒಂದು.
ಅವ್ರಲ್ಲ ಜಡ್ಸ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ, ಏನು ಚಂದ ನರತವ ಕೂದಲ. ಬರ್ಬೇಕಂತ ಸರತಿತ್ತಾಳ ಅವರು ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ, ಏನು ಚಂದ ನರತವ ಕೂದಲ, ಏನು ಚಂದ ನರತವ ಕೂದಲ.
ಮೇಡಮರ, ಈ ಪೌರಾಣಿಕ ನಾಟಕದ ಶಬ್ದ ಎಲ್ಲ ನಮ್ಮ ಬಾಯಾಗ ಹೊಳಂಗಿಲ್ಲ. ನಮಗ ಏನೇ ಇದ್ರು ಸಾಮಾಜಿಕ ನಾಟಕ ಬೇಕ.
ಮತ್ ನಾವೇನು ಪಾರಿಜಾತ ಮಾಡ್ತೇವೆ ತಂದಿವನು? ನಾವು ಸಾಮಾಜಿಕ ನಾಟಕ ಮಾಡ್ತೇವೆ.
ಮೇಡಮ್ಮ, ಇವತ್ತು ಏನು ಬೇಕಾದಾಗ್ಲಿ ನಿನ್ನ ಮಾತ್ರ ಒಟ್ಟ ಬಿಡಂಗಿಲ್ಲ.
ಇವತ್ತು ಅಟ್ಟೆ ಬಿಡಲ್ಲ, ಕರ್ರೆ ಕರ್ರೆ ಬಾ ಅಂತ ಹೇಳಿ
ಕರೆ ಕರೆ ಮಾತು ಹೇಳೋಗ.
ಕರೆ ಕರೆ ತಿಂಡಿ ಮೇಲೆ ರೆಡಿ ಅನ್ನ.
ಅವಂಗ. ಇವತ್ ರಾತ್ರಿ ಬಾದನ ಆಟ ಎಟ್ಟ ನೀನ್ ಜಾಡಸ್ತಿ ಜಾಡಸ, ಮತ್ತ ಮುಂದಿನೂರ ಬೇರೆ ಮಾಮದನಂತಿನ್ನ.
ಹೌದಾ? ಬೇಕಾದಾಗ ಮಾವ
ಮಾವ ಬ್ಯಾಡ.
ನಿಮ್ಮ ನಿಮ್ಮ ಮಾವ ಇಲ್ಲ, ಅದಕ್ಕೆ ನೋಡಿದ. ಬೇಕಾದಾಗ ಮಾವ, ಬ್ಯಾಡಾದಾಗ ಯಾವ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಭಾವೊಮ್ಮೆ ಬದಲಿಸಿದಿಕ್ಕ. ಗೊತ್ತಾದ ಮ್ಯಾಲ ಗೊತ್ತಾಗ ಬಂದ ಮುತ್ತ ಕೊಡಲೇನ ಬಂದ.
ಅಯ್ಯೋ, ಅಲ್ಲ, ಇದ್ಲೋ ಇದೊಂದು ಇತ್ತಾಗ ಬತ್ತಲ್ಲೋ ಮರ್ರೆ, ಬಡ್ಡಿ ಬೋರ್ರೆ. ನಾವು ನೀವು ಬಿಕ್ಕಾಡೆ ಬರಕತ್ತಾನಲ್ಲ, ಬರ್ಲಿ ಬರ್ಲಿ.